ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಎಂಟ್ರೆನ್ಸು. ಅಂದರೆ ಅವತ್ತು ನಾವು ಮಂಡೇ ಹೋಗಿದ್ದು, ಅವತ್ತು ರಶ್ ಇರಲಿಲ್ಲ. ಇಲ್ಲಾಂದರೆ ತುಂಬ ರಶ್ ಇರುತ್ತೆ ಶನಿವಾರ, ಭಾನುವಾರ, ಫ್ರೈಡೇ ಎಲ್ಲ. ಮತ್ತು ಅವತ್ತು ಅಲ್ಲಿ ಮಳೆ ಇರಲಿಲ್ಲ, ಕಮ್ಮಿ ಇತ್ತು ಮಳೆ. ಆ ಸೈಡೆಲ್ಲ ಅವಾಗ ಸಿಕ್ಕಾಪಟ್ಟೆ ಮಳೆ ಇದೆ. ನಾವು ಹೋದಾಗ ಮಳೆ ನಿಲ್ತಿತ್ತು. ಅಂದರೆ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಗಿತ್ತು. ಮತ್ತು ಈ ಶೀಟ್ನೆಲ್ಲ ಮುಂಚೆ ಇರಲಿಲ್ಲ, ಈಗ 1 ಇಯರ್ ಬ್ಯಾಕ್ ಆ ಶೀಟ್ಸ್ನೆಲ್ಲ ಹಾಕಿದ್ದಾರೆ. ನಾವು ಮಂಡೇ ಹೋಗಿದ್ವಿ. ಇದು ಆಷಾಢ ಮೊದಲನೇ ಶುಕ್ರವಾರ ಅಲಂಕಾರ ಇದೆಲ್ಲ ಮಾಡಿರೋದವರು. ಹಿಂಗೆ ಎಂಟ್ರೆನ್ಸ್ ಹೋಗ್ಬೇಕು ದೇವಸ್ಥಾನದೊಳಗಡೆ. ದೇವಸ್ಥಾನದೊಳಗಡೆ ಮೊಬೈಲ್ ಫೋಟೋಸ್ ಎಲ್ಲ ತೆಗಿಯೋ ಹಾಗಿಲ್ಲ, ಅಲೋ ಇಲ್ಲ. ಇದು ನನಗೆ ಯಾರೋ ಫೋಟೋ ಹೊಡೆದು ಕ್ಲಿಪ್ಪಿಂಗ್ಸ್ ಕಳಿಸಿದ್ರು, ಅದೊಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಇದು ತಾಯಿ ಅನ್ನಪೂರ್ಣೇಶ್ವರಿ. ಇದು ಅವ್ರು ಯಾರೋ ನನಗೆ ಲಾಸ್ಟ್ ಇಯರ್ ಕಳಿಸಿದ್ರು ವಿಡಿಯೋನ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದು ಔಟ್ಸೈಡ್ ಮೆಟ್ಲಿಳಿಬೇಕಾದ್ರೆ ಇದು. Thank you. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.